ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಫಸ್ಟು ಛಲವಾದಿ ಕುಮಾರ್ ಅವ್ರಿಗೆ ನನ್ನ ಶುಭಾಶಯಗಳು. ಈ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ, ನಿಮ್ಗೆ ಒಳ್ಳೆಯದಾಗಲಿ. ಇನ್ನೂ ಇಂಥ ನೂರಾರು ಚಿತ್ರ ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತೀನಿ. ಎರಡನೇದು, ನನ್ನ ಪ್ರೀತಿಯ ಗೆಳೆಯ ನಾಗಪ್ಪ, ನಂದು ಅವ್ರದ್ದು 25 ವರ್ಷದ ಸ್ನೇಹ. ಯುವರಾಜ ಇಂದ ಇಲ್ಲಿವರೆಗೂ ಅವರು ಎಲ್ಲ ಪಿಕ್ಚರಲ್ಲೂ ನಮ್ಮದು ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದು ಮುಂಚೆ ರೆಮ್ಯುನರೇಷನ್ ಕೇಳ್ತಾ ಇದ್ದೆ, ನಿಮ್ದು ಎಷ್ಟು ರೀ Naganna per day ಅಂತ.
Only conveyance.
ಆವಾಗ ಸರ್ ನನಗೆ ರೆಮ್ಯುನರೇಷನ್ ಬೇಡ, ಕನ್ವೀನಿಯನ್ಸ್ ಕೊಟ್ಬಿಡಿ ಸಾಕು ಡೈಲಿ ಅಂತ. ಯಾಕಂದರೆ ಅವ್ರು ಅಷ್ಟು ತೃಪ್ತರಾಗಿದ್ರು ಅವಾಗ. ಸೊ ಆ ಒಂದು ಶ್ರದ್ಧೆ, ಆ ಒಂದು ಇದೆ ಅವ್ರಿಗೆ 25 ವರ್ಷ ಎಳ್ಕೊಂಬಂದಿದೆ. ಚಿತ್ರರಂಗದಲ್ಲಿ ಪ್ರಥಮ ನಿರ್ದೇಶಕರು ಅಂತ ಯಾರಿದ್ದಾರೋ ಆ ಸಾಲಿನಲ್ಲಿ ನಾಗಪ್ಪ ಇದ್ದಾರೆ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ.
Thank you, thank you, thank you.
ಇಂಥ ಸದಭಿರುಚಿಯ ಚಿತ್ರ ಮಾಡ್ತಾರೆ. ನನಗೆ ಅವ್ರಿಗೆ ಆಗಿ ಬರಲ್ಲ, ಯಾಕಂದರೆ ನಾನು ಮಾಸು, ಅವ್ರ ಕ್ಲಾಸು. ಎಷ್ಟೋ ಚಿತ್ರ ಮಾಡೋಣ ಅಂದ್ಕೊತೀವಿ, ನನಗೆ ವೈಲೆನ್ಸ್ ಬೇಕು, ಅವ್ರಿಗೆ ಬೇಡ. ಅದರಿಂದ ಅರ್ಧದಲ್ಲೇ ನಿಂತೋಗಿದೆ. ಮೂರನೇದು ನಮ್ಮ ಕಿಟ್ಟಪ್ಪನ ಬಗ್ಗೆ ಹೇಳಲೇಬೇಕು. ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಪ್ರತಿಭಾವಂತ ನಟರ ಪೈಕಿ ಕಿಟ್ಟಪ್ಪನೂ ಒಬ್ಬರು. ಯಾಕಂದರೆ ಯಾವುದೇ ಪಾತ್ರ ಕೊಟ್ಟರು ಜೀವ ತುಂಬ್ತಾರೆ. ಸೊ ನಾಗಪ್ಪ ಏನು ಅಂದ್ಕೊಂಡಿದ್ದಾರೋ ಅದಕ್ಕೆ ಅವರು ಕಿಟ್ಟಪ್ಪ ಅವ್ರ ಜೀವ ಕೊಟ್ಟಿರೋದಕ್ಕೆ ನಿಮ್ಮ ಚಿತ್ರಗಳು ಸಕ್ಸಸ್ ಆಗಿರೋದು. ಆಮೇಲೆ ರಚಿತಾರಾಮ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಈಗ ರಕ್ಷಿತಾ ramya ನಂತರ ಕನ್ನಡ ಚಿತ್ರರಂಗದ ಹೀರೋಯಿನ್ಸಲ್ಲಿ ಪ್ರಥಮ ಸಾಲಿನಲ್ಲಿ ನಿಂತವರು ರಚಿತಾರಾಮ್ ಅಂತ ಹೇಳೋದ್ರಲ್ಲಿ ಅದೇ ತ್ರಿಬಲ್ ಆರ್ಗಳು,
Oh,
Rakshitha, Ramya, Rachita Ram, triple R. So ಎಲ್ಲ ಸಂಜು ವೆಡ್ಸ್ ಗೀತಾ ಚಿತ್ರದ ಟೀಮ್ಗೆ ಶುಭಾಶಯಗಳನ್ನ ಹೇಳ್ತಾ, ಈ ಚಿತ್ರ ಸಂಕ್ರಾಂತಿಯಲ್ಲಿ ಸಂಜು ವೆಡ್ಸ್ ಗೀತಾ ಕ್ರಾಂತಿ ಆಗಲಿ ಅಂತ ಹೇಳಿ ಹಾರೈಸ್ತೀನಿ. ಯಾವುದೇ ಬೇರೆ ಪರಭಾಷೆ ಚಿತ್ರಗಳಿಗೂ ಕ್ವಾಲಿಟಿ ಕಮ್ಮಿ ಇಲ್ಲ, ನೀವೇ ಎಲ್ಲ ನೋಡಿದ್ದೀರಾ. ದಯವಿಟ್ಟು ಕನ್ನಡಿಗರು ದೊಡ್ಡ ಮನ್ಸು ಮಾಡಿ ಈ ಚಿತ್ರ ಗೆಲ್ಲಿಸಿ. ನಾಗಪ್ಪ ಇನ್ನೂ ಅನೇಕ ಇಂಥ ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅಂತ ನಂಬಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
thank you, thank you so much, thank you. So Switzerland, December, Christmas, ಚಳಿ, ಸೂರ್ಯ ಇಲ್ಲ, ಓನ್ಲಿ ಮಿಸ್ಟ್, ಯಾರು ಕಾಣಿಸಲ್ಲ, ಎಲ್ಲೂ ಓಡಾಡಲ್ಲ, ಗಾಡಿಗಳು ಬರಲ್ಲ, ಕಾರ್ ಇಲ್ಲ, ಲೊಕೇಶನ್ಸ್ ಕೊಡಲ್ಲ. ಇಷ್ಟು ಪ್ರಶ್ನೆಗಳನ್ನು ಒಂದೇ ಸಾರಿ ನನ್ನ ಮೇಲೆ ಹಾಕಿ, ಯಾಕಯ್ಯ ಈ ಟೈಮಲ್ಲಿ ಹೋಗ್ತೀಯ ನಾಗಶೇಖರ್, ಬೇಡ ಫೆಬ್ರವರಿಲಿ ಹೋಗೋಣ ಅಂತ ನನ್ನನ್ನು ಡಿಸಪಾಯಿಂಟ್ ಮಾಡಿದ ಒಬ್ಬ ವ್ಯಕ್ತಿ ಇಲ್ಲಿದ್ದಾರೆ, ಅವ್ರನ್ನ ಕರಿತೀನಿ. ಅವರು ನನಗೆ ಹೇಳಿದ್ರೆ ಓಕೆ, ಅವರೇ ಬಸ್ ಡ್ರೈವರು, ನಾನು ಕುಡಿದು ಬಿಟ್ಟಿದ್ದೀನಿ ಹತ್ಬೇಡಿ ಅನ್ನೋ ಥರ ಮಾಡಿಬಿಟ್ರು ನನಗೆ. ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬಿಟ್ರು, ಸರ್ ನಿಮ್ಮ ಡೈರೆಕ್ಟ್ರಿಗೆ ಅವನಿಗೇನು ತಲೆ ಇಲ್ಲ ಸರ್, ನೀವು ಅವನ ಮಾತು ಯಾಕೆ ಹೇಳ್ತೀರಾ, ದಯವಿಟ್ಟು ಹೋಗ್ಬೇಡಿ ಸ್ವಿಟ್ಜರ್ಲ್ಯಾಂಡ್ಗೆ ಡಿಸೆಂಬರ್ಲಿ ಅಂತ. ಬಟ್ ತುಂಬ ಹಠ ಮಾಡಿ ಮಾಡಲೇಬೇಕು ಅಂದಾಗ ನಿಮ್ಮಿಷ್ಟ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಸ್ವಿಟ್ಜರ್ಲ್ಯಾಂಡಲ್ಲಿ 11 ಅದ್ಭುತವಾದ ಲೊಕೇಶನ್ಗಳನ್ನು ಕೊಟ್ಟ ಲೊಕೇಶನ್ಸ್ ಟು ಲೊಕೇಶನ್ಸ್ನ ಶಕ್ತಿ ವೇಲ್ ಅವರು ಇಲ್ಲಿದ್ದಾರೆ. ಪ್ಲೀಸ್ ಅಣ್ಣ, I welcome you ಶಕ್ತಿ ಅಣ್ಣ, because ನೀವು ಮಾಡಿರುವಂಥ ಸಪೋರ್ಟ್, ನೀವು ಬೇರೆ ಬರಬೇಕಿಲ್ಲಿ. ಆ ಸ್ವಿಟ್ಜರ್ಲ್ಯಾಂಡ್ನ ಅನುಭವಗಳನ್ನ ಹೇಳಬೇಕು. ನಿಜಕ್ಕೂ the entire team, the producer team, the direction team, the acting, ಎಲ್ಲರೂ we are very grateful. ಆ ಸ್ವಿಟ್ಜರ್ಲ್ಯಾಂಡಲ್ಲಿ ಬಿಸಿ ಬಿಸಿ ಊಟ ಕೊಟ್ಟು ಕಣ್ಣಿಗೆ ಹಬ್ಬವನ್ನು ಸೃಷ್ಟಿ ಮಾಡುವಂಥ ಲೊಕೇಶನ್ಗಳನ್ನ ಕೊಟ್ಟಿದ್ದೀರಿ. Love you Shakti sir.
Thank you sir, thank you, thank you. ಅಷ್ಟೇ. ಏ, ನಾನು ಮಾತಾಡಲಿ ಮಾತಾಡಿ.
Thank you so much. And ನಮ್ಮ ಶ್ರೀನಿವಾಸ್ ಸರ್ ಬಂದಿದ್ದಾರೆ, IAS officer, ಅವ್ರನ್ನ ಕೂಡ welcome ಮಾಡ್ತಾ, ಈ ಸಿನಿಮಾದಲ್ಲಿ ಕತೆ ಅಂತ ಮಾಡಿ ನಾನು ಚಕ್ರವರ್ತಿ ಸರ್ ಎಲ್ಲವನ್ನು ಡಿಸ್ಕಸ್ ಮಾಡಿ ಒಂದು ರೇಂಜಿಗೆ ತಂದ್ಬಿಟ್ವಿ ಕತೆನ. ಆಗ ಪ್ರೊಡ್ಯೂಸರ್ ಇಲ್ಲ, ನೀವು ಕತೆ ರೀಡಿಂಗ್ ಕೊಡ್ತಾ ಇದ್ರೆ ನಂಗೇನೋ ಕಾಮಿಡಿ ಕಮ್ಮಿ ಆಗ್ತಿದೆ ಅನ್ನಿಸ್ತಾ ಇದೆ ಅಂತ ಅಂದರು. ಸೊ ಕಾಮಿಡಿ ಬೇಕೇ ಬೇಕಲ್ಲ, ಕಮ್ಮಿ ಅಂತ ಬೇರೆ ಅಂತ ಇದ್ದಾರೆ ಅಂದ್ಬಿಟ್ಟು, ಇಲ್ಲ ಇಲ್ಲೊಬ್ಬರು ಮಾಮ ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆ ಮಾಮ ಅನ್ನೋ ಹೆಸರು ಒಂದು ಸ್ವಲ್ಪ ಚೆನ್ನಾಗಿಲ್ಲ, ಆದರೂ ನೀವು ಒಳ್ಳೆ ಮಾಮ. ಬನ್ನಿ ನಾಣಿ ಅಣ್ಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.